ನಮಸ್ಕಾರ ರೈತ ಬಾಂಧವರೇ, ಅಡಿಕೆಯ ಮಹತ್ವದಿಂದಾಗಿ ಅಡಿಕೆಯು ಮಲೆನಾಡು, ಅರೆ ಮಲೆನಾಡು ಅಷ್ಟೇ ಅಲ್ಲದೆ ಇದು ಬಯಲು ಸೀಮೆಯಲ್ಲೂ ಕೂಡ ವ್ಯಾಪಕವಾಗಿ ಹರಡ್ತಾ ಇದೆ. ನೀವು ಕೂಡ ಅಡಿಕೆಯನ್ನು ನಾಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋ ನಿಮಗಾಗಿ. ತುಂಬ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಅಡಿಕೆನ ತರ್ತಾ ಇದ್ದಾರೆ, ಅಡಿಕೆನ ನೆಟ್ಟು ಅದನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅವರ ನಿರ್ಲಕ್ಷ್ಯದಿಂದಾಗಿ ಎಷ್ಟೋ ಅಡಿಕೆ ಸಸಿಗಳು ಹಸು ನೀಗ್ತಾ ಇದ್ದಾವೆ, ಎಷ್ಟೋ ಗಿಡಗಳು ಸಾಯ್ತಾ ಇದ್ದಾವೆ. ಏನಪ್ಪ ಅಂದರೆ ನೀವು ನರ್ಸರಿಯಿಂದ ತಂದಿರ್ತೀರಲ್ಲ ಸಸಿಗಳನ್ನ, ಅದರಲ್ಲಿ ನೋಡಿಬಿಟ್ಟು ಯಾವುದು ಕಾಂಡ ದಪ್ಪ ಇರುತ್ತೆ, ಒಂದು ನಾಲ್ಕರಿಂದ ಐದು ಎಲೆ ಇರುತ್ತಲ್ಲ ಅಂಥ ಸಸಿಗಳನ್ನ ತಂದಿರಬೇಕು. ಆದರೂ ನರ್ಸರಿಲಿ ಏನು ತಂದಿರ್ತೀವಲ್ಲ ಸಸಿಗಳು, ಅವು ತುಂಬ ನಾಜೂಕಾಗಿ ಬೆಳೆದಿರ್ತವೆ, ನೆರಳಲ್ಲಿ ಬೆಳೆದಿರ್ತವೆ. ನೀವು ಏಕಾಏಕಿಯಾಗಿ ಇದನ್ನು ಬಿಸಿಲಲ್ಲಿ ನೆಡೋದ್ರಿಂದ ನೀವು ಇದಕ್ಕೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗ್ತದೆ. ನೀವು ನರ್ಸರಿಯಿಂದ ಹೊರಗೆ ತಂದ ಸಸಿಗಳನ್ನ ಹರೆ ನೆರಳಲ್ಲಿ ಅಥವಾ ಹರೆ ಬಿಸಿಲಲ್ಲಿ ಅದನ್ನು ಹಾರ್ಡನಿಂಗ್ ಮಾಡಬೇಕು. ಕೆಲ ದಿನಗಳು ನೀರನ್ನು ಕೊಡೋದು, ಕೆಲ ದಿನಗಳನ್ನು ನೀರನ್ನು ಕೊಡದೇ ಇರೋದು, ಕೆಲ ದಿನ ಬಿಸಿಲಲ್ಲಿ ಬಿಡೋದು, ಕೆಲ ದಿನ ನೆರಳಲ್ಲಿ ಬಿಡೋದು, ಹೀಗೆ ಹಾರ್ಡನಿಂಗ್ ಮಾಡಿಬಿಟ್ಟು ತದನಂತರ ನೀವು ಇದನ್ನು ನಾಟಿ ಮಾಡಬೇಕು. ಈ ರೀತಿಯಾದಂಥ ಸಸಿಗಳು ಇವು ಚಿಕ್ಕ ಮಗು ಇದ್ದಂಗೆ, ಇವಕ್ಕೇನು ಗೊತ್ತಿರೋದಿಲ್ಲ. ನೀವು ಯಾವ ರೀತಿಯಾಗಿ ಮಗುವನ್ನು ನೋಡ್ಕೊಳ್ತಿರಲ್ಲ ಅದೇ ರೀತಿ ಈ ಒಂದು ಸಸಿಗಳನ್ನು ನೀವು ಜೋಪಾನ ಮಾಡಬೇಕಾಗ್ತದೆ. ನೀವು ಭಾಳ ಜನ ಏನು ಮಾಡ್ತೀರಂದ್ರೆ ಒಂದೇ ಸಲ ಈ ಮೆಕ್ಕೆಜೋಳಕ್ಕೆ ಇದನ್ನೆಲ್ಲ ತರಬೇಕಾಗೆ ಬೀಜ ಬಿತ್ತಿ ಗಟ್ಟಿ ಗೊಬ್ಬರ ಹಾಕ್ತಾರಲ್ಲ, ಅದೇ ರೀತಿ ಗೊಬ್ಬರನ ಹಾಕ್ತೀರಿ. ಆದರೆ ಈ ಒಂದು ಸಸಿಯ ಬೇರುಗಳು ತುಂಬ ನಾಜೂಕಾಗಿರ್ತವೆ. ಇದೇ ಯಾವ ರೀತಿ ಅಂದರೆ ಮಗು, ಇವಾಗಿನ ಮಗು ಹುಟ್ಟಿರುತ್ತೆ, ತಕ್ಷಣ ಅದಕ್ಕೆ ಅನ್ನವನ್ನು ಕೊಟ್ಟರೆ ಅದು ಯಾವ ರೀತಿ ತಗೊಳೋದಿಲ್ವಲ್ಲ, ಅದೇ ರೀತಿ ನಾವು ಅಡಿಕೆಯನ್ನು ನಾಟಿ ಮಾಡಿದ ಕೂಡಲೇ ಕಾಂಪ್ಲೆಕ್ಸ್ ಗಟ್ಟಿ ಗೊಬ್ಬರ ಇಂಥವನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ನೀವು ನೆಡುವಂತಹ ಸಮಯದಲ್ಲಿ ನೀವು ಅಲ್ಲಿ ಏನು ಯೂಸ್ ಮಾಡಬೇಕಂದ್ರೆ ಮೇಲ್ಮಣ್ಣು ಹಾಕಿರ್ತೀರಲ್ಲ, ಮೇಲ್ಮಣ್ಣು, ಅದಕ್ಕೆ ಸ್ವಲ್ಪ ಸಾವಯವ ಗೊಬ್ಬರ, ಅದ್ರ ಜೊತೆಗೆ ಇಪ್ಪತ್ತು ಗ್ರಾಮ್ ಡಿ ಎ ಪಿ ಬರಂಗೆ ಅದನ್ನು ಕಲಿಸ್ಬಿಟ್ಟು ಅದನ್ನು ಕೆಳಗಾಕಿ ಅದ್ರ ಮೇಲೆ ಸಸಿನ ನೆಡಬೇಕು. ಈ ಒಂದು ಸಣ್ಣ ಹಂತದಲ್ಲಿ ಅದಕ್ಕೆ ಸಾರಜನಕ ಹಾಗೂ ರಂಜಕದ ಅವಶ್ಯಕತೆ ಇರುತ್ತೆ. ಈ ಸಾರಜನಕ ಹೊಸ ಎಲೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ರಂಜಕ ಬಿಳೆ ಬೇರು ಬರಂಗೆ ಇದು ಸಹಾಯವನ್ನು ಮಾಡ್ತದೆ. ಹಾಗಾಗಿ ಗಿಡವನ್ನು ನೆಡುವಾಗ ನೀವು ಸಾರಜನಕ ಹಾಗೂ ರಂಜಕಯುಕ್ತ ಗೊಬ್ಬರಗಳನ್ನು ಕೊಡಬೇಕು. ಈ ರೀತಿಯಾದಂಥ ಬೇಸಲ್ ಡೋಸ್ ಕೊಟ್ಟಂತಹ ಸಸಿಗಳಿಗೆ ಇದಕ್ಕೆ ಮೇಲ್ಮೈ ಗೊಬ್ಬರದ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇವಾಗಿನೂ ಪ್ಯಾಕೆಟಿಂದ ಹೊರಗಡೆ ತೆಗೆದಿರ್ತಿರಲ್ಲ ಈ ಸಸಿಗಳು, ಅದರ ಬೇರುಗಳು ತುಂಬ ಎಳೆಯದಾಗಿರ್ತದೆ. ಇದು ನೀವು ಏನೇ ಗೊಬ್ಬರ ಕೊಟ್ಟರು ಅದು ಹೀರ್ಕಣ ಸ್ಥಿತಿಯಲ್ಲಿ ಅದು ಇರೋದಿಲ್ಲ. ಇದೇನಾಗುತ್ತೆ ಅಂದರೆ ಈ ಒಂದು ಹಾಲು ಬೇರು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಹೀಗೆ ಹೋಗ್ತಾ ಹೋಗ್ತಾ ಇದು ಅರ್ಧ ಅಡಿಯಿಂದ ಮುಕ್ಕಾಲು ಅಡಿವರೆಗೂ ಈ ಬೇರುಗಳು ಬೆಳೆಯುತ್ತೆ. ತದನಂತರ ಈ ಬೇರುಗಳಲ್ಲಿ ಕವಲು ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಕವಲು ಒಡೆದಂತಹ ಬೇರುಗಳು ಈ ನೀವು ಕೊಟ್ಟಂತಹ ಗೊಬ್ಬರಗಳನ್ನ ಹೀರ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಕವಲು ಒಡೆಯೋದಕ್ಕೆ ಇದಕ್ಕೆ ಒಂದು ವರ್ಷ ಬೇಕಾಗುತ್ತೆ. ಸೊ ನೀವು ನಾಟಿ ನೆಟ್ಟು ಒಂದು ವರ್ಷದ ನಂತರ ನೀವು ಬೇಕಾದರೆ ಗೊಬ್ಬರವನ್ನು ಕೊಡಿ. ಅಲ್ಲಿವರೆಗೂ ಇದಕ್ಕೆ ಯಾವುದೇ ಗೊಬ್ಬರ ಅವಶ್ಯಕತೆ ಇರೋದಿಲ್ಲ. ನೀವು ನೋಡಿರ್ತೀರ, ಕೆಲವೊಂದು ಕಡೆ ಕೆಲವೊಂದು ಸಸಿಗಳು ಸಾಯ್ತಾ ಇರುತ್ತೆ, ಶಕ್ತಿ ಇಲ್ದಂಗೆ ಕುಂದುತ್ತಾ ಇರುತ್ತೆ. ಈ ಒಂದು ಸಸಿಗಳಿಗೆ ಏನು ಮಾಡ್ಬೇಕಂತ ಹೇಳಿ ನಿಮಗೆ ಕಾಡ್ತಾ ಪ್ರಶ್ನೆ ಕಾಡ್ತಾ ಇದ್ರೆ ನೀವು ಕೂಡಲೇ ಏನು ಮಾಡ್ತೀರಂದರೆ, ಒಂದು ನೂರು ಲೀಟರ್ ನೀರಿಗೆ ನೂರು ಲೀಟರ್ ನೀರಿಗೆ ಒಂದು ಲೀಟರ್ ಹಾಲು ಹಾಗೂ ಒಂದು ಕೆ ಜಿ ಬೆಲ್ಲವನ್ನು ಮಿಶ್ರಣ ಮಾಡಿಬಿಟ್ಟು ಈ ಒಂದು ಗಿಡಗಳಿಗೆ ಸ್ಪ್ರೇ ಮಾಡಿ. ಇದನ್ನು ಕೊಡೋದ್ರಿಂದ ಅದಕ್ಕೊಂಥರ ಗ್ಲೂಕೋಸ್ ಕೊಟ್ಟಂಗೆ ಇದು ಹಾಲಲ್ಲಿ ಇರ್ತಕ್ಕಂಥ ಕ್ಯಾಲ್ಶಿಯಮು ನ್ಯೂಟ್ರಿಯೆಂಟ್ಸ್ಗಳನ್ನ ಇದು ಹೀರ್ಕೊಳ್ಳುತ್ತೆ. ಅದೇ ರೀತಿ ಬೆಲ್ಲದಲ್ಲೂ ಕೂಡ ಕೆಲವೊಂದು ನ್ಯೂಟ್ರಿಯೆಂಟ್ಸು ಗಿಡಗಳಿಗೆ ಲಭ್ಯವಾಗುತ್ತೆ. ಈ ರೀತಿಯಾಗಿ ಯಾವ್ಯಾವ ಗಿಡಗಳು ಹಸುನಿಗ್ತಾ ಇರುತ್ತಲ್ಲ ಆ ಗಿಡಗಳು ರಿಕವರಿ ಆಗುತ್ತೆ. ಸೊ ಈ ಒಂದು ಸಸಿಗಳಿಗೆ ನೀವು ಯಾವುದೇ ಹಾರ್ಶ್ ಕೆಮಿಕಲನ್ನು ಹೊಡೆಯಬೇಡಿ. ಅದೇ ರೀತಿ ನೀವು ಯಾವಾಗ ಒಂದು ರೌಂಡ್ ಅಪ್ ಹೊಡೆದಿರ್ತಿ, ಗ್ಲೈಫೋಸೆಟ್ ಹೊಡೆದಿರ್ತಿರಲ್ಲ, ಈ ಒಂದು ಭೂಮಿಯಲ್ಲಿ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ದಿನ ಗ್ಯಾಪ್ ಬಿಟ್ಟು ನೀವು ಅಲ್ಲಿ ಅಡಿಕೆ ಸಸಿಗಳನ್ನ ಹಾಕಬೇಕು. ಯಾಕಂದರೆ ಔಷಧಿಯ ಗುಣ ಒಂದು ಹದಿನೈದರಿಂದ ಇಪ್ಪತ್ತು ದಿನ ತೀವ್ರವಾಗಿರ್ತದೆ, ತದನಂತರ ಇದು ಕಡಿಮೆ ಆಗ್ತಂತ ಬರುತ್ತೆ. ಸೊ ಅದಕ್ಕಾಗಿ ನೀವು ರೌಂಡ್ ಅಪ್ ಯಾವುದಾದ್ರು ಕಳೆನಾಶಕ ಬಳಸಿದರೆ ಹದಿನೈದರಿಂದ ಇಪ್ಪತ್ತು ದಿನ ಗ್ಯಾಪ್ ಕೊಟ್ಬಿಟ್ಟು ಅಲ್ಲಿ ನೀವು ಅಡಿಕೆ ಸಸಿಗಳನ್ನು ನಾಟಿ ಮಾಡಿ. ನೀವು ಒಂದು ಮೂರು ವರ್ಷದ ಒಳಗಿನ ಸಸಿಗಳಿಗೆ ತೀವ್ರವಾಗಿ ಸುಳಿತಿಗಣೆ ಹಾಗೂ ನುಸಿ ರೋಗ ಬರುವಂತಹ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕಾಗಿ ಅದಕ್ಕೆ ಅದಕ್ಕೆ ತಕ್ಕಂಥ ಸೂಕ್ತವಾದ ನಿಮಗೇನಾದರೂ ಅಲ್ಲಿ ಸುಳಿ ತಿಗಣೆ ಬಂತಂದರೆ ಥಯಾಮೆಥಾಕ್ಸಮ್ ಅನ್ನು ಉಪಯೋಗಿಸಿ, ಅಥವಾ ನಿಮಗೇನಾದರೂ ನುಸಿ ಬಂತಂದರೆ ಪೆನ್ಪಾರಾಕ್ಸಿಮೇಟ್, ಎಕ್ಸೋಥಿಯೋಜಾಕ್ಸ್, ಈಥಿಯಾನ್ ಇಂಥ ಔಷಧಿಗಳನ್ನ ಅಲ್ಲಿ ಉಪಯೋಗಿಸ್ಬೋದು. ನೀವು ಸಸಿಗಳನ್ನು ನೆಟ್ಟಾಗ ಅಲ್ಲಿ ಬಿಸಿಲು ಬರುವಂಥ ಸಂದರ್ಭದಲ್ಲಿ ಈ ಒಂದು ಭೂಮಿಯಲ್ಲಿ ನೀವು ಅಲ್ಲಿ ಡಯಾಂಚ, ಸೆಣಬು ಹಾಗೂ ತೊಗರಿಯನ್ನು ಬೆಳೀರಿ. ಇದನ್ನು ಬೆಳೆದ್ಬಿಟ್ಟು ಇದನ್ನು ಕ್ಲೀನಾಗಿ ಹಾಗೆ ಬಿಟ್ಬಿಡಿ. ತದನಂತರ ನೀವು ಪಶ್ಚಿಮ ಹಾಗೂ ದಕ್ಷಿಣ ಭಾಗವನ್ನು ಎಲ್ಲ ಕಟಾವು ಮಾಡಬೇಕಾದ್ರೆ ಪಶ್ಚಿಮ ಮತ್ತು ದಕ್ಷಿಣ ಭಾಗದ ಈ ಸಸಿಗಳನ್ನು ಕಟಾವು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಪಶ್ಚಿಮ ಹಾಗೂ ದಕ್ಷಿಣದಿಂದ ನಮಗೇನು ಬಿಸಿಲು ಬೀಳುತ್ತಲ್ಲ, ಈ ಒಂದು ಬಿಸಿಲಿನ ಪ್ರಖರತೆ ತುಂಬ ಇರುತ್ತೆ. ಈ ಒಂದು ಬಿಸಿಲು ಏನಾದರೂ ಸಸ್ಯದ ಮೇಲೆ ಬಿತ್ತಂದರೆ ಸಸ್ಯದ ಕಾಂಡ ಹಾನಿಯಾಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಹಾಗಾಗಿ ತೊಗರಿನ ಎಲ್ಲ ಭಾಗದಲ್ಲೂ ಒಡಿಸ್ಬಿಟ್ಟು ಪಶ್ಚಿಮ ಹಾಗೂ ದಕ್ಷಿಣ ಭಾಗಕ್ಕೆ ಹಾಗೆ ಬಿಡಿ. ಈ ಒಂದು ನೆರಳು ಸದಾ ನಮ್ಮ ಅಡಿಕೆ ಗಿಡದಲ್ಲಿ ಬೀಳೋದ್ರಿಂದ ಇದು ಯಾವಾಗಲೂ ನ್ಯಾಚುರಲ್ ಒಂದು ನ್ಯಾಚುರಲ್ ನೆರಳನ್ನು ನಮ್ಮ ಈ ಒಂದು ಸಸ್ಯಕ್ಕೆ ಒದಗಿಸಿಕೊಡುತ್ತದೆ. ಇಲ್ಲಿ ಯಾರಾದರೂ ಸಸಿ ನೆಡುವ ಹಂತದಲ್ಲಿ ಅಥವಾ ಸಸಿ ನೆಟ್ಟ ನಂತರ ನೀವೇನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಈ ಒಂದು ಸಮಸ್ಯೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೆ ಸೂಕ್ತವಾದ ಉತ್ತರಗಳನ್ನು ನಾನು ಸಮಯ ಸಿಕ್ಕಾಗೆಲ್ಲ ಅದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸುತ್ತೇನೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.